ಅಂದ್ರೆ ಲಾಂಚ್ ಆಗುತ್ತೆ, ಅದಾದ್ಮೇಲೆ ನಾವು ಮಾತಾಡ್ತೀವಿ ಸರ್.
ಓಕೆ, ಎಲ್ಲದಕ್ಕೂ ಒಂದು ಪ್ರಾರಂಭ ಬೇಕು. ಪ್ರಾರಂಭ ನಾವು ನಾವು ಮಾಡ್ಕೊಂಡ್ರೆ ಆಗಲ್ಲ. ಕತ್ಲೆನಲ್ಲಿ ಊಟ ಮಾಡೋದಕ್ಕಾಗತ್ತೆ ಹೊರತು ಬದುಕಕ್ಕಾಗಲ್ಲ. ಏನೇ ವಿಷಯ ಹೇಳಬೇಕಾದ್ರೂ ಕತ್ತಲೆಗೆ ಒಂದು ಬೆಳಕು ಬೇಕು. ಆ ಬೆಳಕೆ ನಮ್ಮ ಮಾಧ್ಯಮ. ಆ ಮಾಧ್ಯಮದವ್ರು ಇಲ್ಲ ಅಂದ್ರೆ ಯಾವುದ್ರ ಮೇಲೂ ಬೆಳಕಿರಲ್ಲ. ನಾವೇನೇ ಕತ್ತಲೆಯಲ್ಲಿ ಮಾಡಿದ್ರೆ ಗೊತ್ತಾಗಲ್ಲ. ಅಂಥ ಮಾಧ್ಯಮದವ್ರಿಗೆ ವಿಶೇಷವಾದ ನಮಸ್ಕಾರವನ್ನು ತಿಳಿಸ್ತಾ ಇವತ್ತು ನಿಮ್ಮೆಲ್ಲರಿಗೂ, ಯಾಕಂದ್ರೆ ನೀವಿಲ್ಲ ಅಂದ್ರೆ ಏನೂ ಇಲ್ಲ. ಒಂದು ಸಂಭ್ರಮ ಎಲ್ಲೇ ನಡಿಬೇಕಾದ್ರೆ ಆ ಸಂಭ್ರಮ ಪುಟ್ಟದಾಗಿ ನಡೆಯೋ ಸಂಭ್ರಮನ ದೊಡ್ಡದಾಗಿ ಮಾಡಕ್ ಸಾಧ್ಯ ಇರೋದು ಮಾಧ್ಯಮದಿಂದ ಮಾತ್ರ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಅವ್ರು ಎಂಥ ದೊಡ್ಡ ನಟ ಏನೇ ಮಾಡಿದ್ರು ಅದೆಲ್ಲ ಸರಿಯಾಗಿ ಜನಗಳಿಗೆ ರೀಚ್ ಆಗಬೇಕಾದ್ರೆ ಮಾಧ್ಯಮ. ಆ ಮಾಧ್ಯಮದ ಮುಂದೆ ಇವತ್ತು ಟೀಸರ್ ಅನ್ನ ಲಾಂಚ್ ಮಾಡೋಣ, ಆಮೇಲೆ ಮಾತಾಡೋಣ. ಈಗ ನಮ್ಮ ಸಿನಿಮಾದ ಹೆಸರು ಗೊತ್ತಲ್ಲ, ಹೇಳ್ತೀನಿ ನೋಡಿ ಇದ್ರೊಳಗೆ. ಓಕೆ, ಸೊ ಈಗ ಟೀಸರ್ ಲಾಂಚ್ ಆಗುತ್ತೆ. Thank you.